ನಮಸ್ಕಾರ, ನಮ್ಮ ಹೆಸರು ಬೊಮ್ಮ ಅಂತ, ನಮ್ಮ ಮಿಸ್ಸಸ್ ಬೆಳ್ಳಿ ಅಂತ. ಈ ಹಾಸ್ಪಿಟ್ಲ್ಗೆ ನಮಗೆ ಒಂದು ವಿವರ ಸಿಕ್ತು. ಈ ಮಾರಿ ಈ ಮಾರಿ ಒಂದು ಹಾಸ್ಪಿಟ್ಲ್ ಇದೆ, ನೀವೆಲ್ಲ ಬರಬೇಕು, ನಿಮಗೆಲ್ಲ ಚೆನ್ನಾಗಿ ಮಾಡ್ತಾರ, ಇಲ್ಲಿ ಹೋಗಿ ಅಂದ್ಬಿಟ್ರು. ನಮ್ಮನ್ನು ಕರ್ಕೊಂಡು ಬಂದು ಇಲ್ಲಿ ಮಾಡಿದರು. ಆ ಹಾಸ್ಪಿಟ್ಲೆಲ್ಲ ಸುತ್ತಿ ಎಲ್ಲ ನಾನು ನೋಡಿದೆ, ಎಲ್ಲ ಒಳ್ಳೆ ಸೂ ಎಲ್ಲ ಸೂಪರಾಗಿದೆ. ಎಲ್ಲ ಟ್ರೀಟ್ಮೆಂಟ್ಗೆಲ್ಲ ಇಲ್ಲಿ ಇದೆ, ಡಾಕ್ಟ್ರ್ ಫೆಸಿಲಿಟಿ ಎಲ್ಲ ಇದೆ. ಅದೇ ಮಾರಿ ಎಲ್ಲ ಜನಗಳು ನಮ್ಮ ಹಳ್ಳಿ ಹಳ್ಳಿಯವರು ನಮ್ಮ ಒಂದು ಎಲ್ಲವರು ಇಲ್ಲಿ ಬರಬೇಕು, ಹಾಸ್ಪಿಟ್ಲ್ ಬಂದು ನೋಡಬೇಕು. ಬಂದು ನೋಡ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಬಿಟ್ಟು ಇಲ್ಲಿ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಎಲ್ಲರೂ ಹೋಗಬೇಕು. ನಮ್ಮ ಆಸೆ ನಾನು ಇಲ್ಲಿ ಅಷ್ಟು ದೂರದಿಂದ ನಾನು ಇಲ್ಲಿಗೆ ಬಂದಿರೋದು ಯಾಕೆಂದರೆ ನಾ ಹಾಸ್ಪಿಟ್ಲಿಗೆ ತ ನಮ್ಗೆ ಆನೆ ಹೊಡೆದು ಸ್ವಲ್ಪ ಎದೆ ನೋವಾಗಿಬಿಟ್ಟಿದೆ. ಮನೇಲಿ ಸ್ವಲ್ಪ ಎದೆಲೆಲ್ಲ ಸ್ವಲ್ಪ ನೋವು, ಮುಟ್ಟಿ ನೋವು, ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಟ್ರೀಟ್ಮೆಂಟ್ ಮಾಡೋ ಅಂದ್ಬಿಟ್ಟು ನಾವು ಬಂದಿದ್ದೀವಿ. ಅದಕ್ಕೆಲ್ಲ ಎಲ್ಲರಿಗೆ ನಮಸ್ಕಾರ. ಇಲ್ಲಿ ನಾವು ಬರೋಕೆಂದರೆ ಆನೆಗೆ ಆನೆಗೆ ನಮ್ಮ ಮಕ್ಳ ಥರ ನಾವು ಸಾಕಿದ್ವು, ಮಕ್ಳ ಥರ ನೋಡಿದ್ವು. ಅದೇ ಬರೀ ಅವರು ನಮ್ಮ ಫಾರೆಸ್ಟ್ನವರು ಅವ್ರಿಗೆ ಸ ಅವ್ರಿಗೆ ಸರಿ ಗೊತ್ತಿಲ್ಲ. ಯಾಕಂದ್ರೆ ಅವರು ನೇರ ಕಲ್ತು ನೇರ ಟ್ರೈನಿಂಗ್ ಬಂದ್ಬಿಟ್ಟು ಆಫೀಸರ್ಗಳು ಬರ್ತಾರೆ. ನಮ್ಗೆ ಆನೆ ಬರೋ ಕಷ್ಟ ಗೊತ್ತಾಗಲ್ಲ. ಆನೆಗೆ ಏನು ಕಷ್ಟ ಬಂತು, ನಿನ್ನೆ ಮೊನ್ನೆ ಒಂದು ಆನೆ ಒಬ್ಬನ ಹೊಡೆದು ಬಿಡ್ತು. ಆನೆಗೆ ಮದ ಬರೋ ಟೈಮಲ್ಲಿ ಯಾರು ಗೊತ್ತಾಗಲ್ಲ. ಅದೇ ಮಾರಿ ಆನೆ ಒಂದು ಈ ಆನೆ ಕಾಡೊಳಗೆ ಆಗಲಿ ಊರೊಳಗಾಗಲಿ ಎತ್ತೋಗೋ ಟೈಮಲ್ಲಿ ನಮ್ಮ ಆಳುಗಳಿಗೆ ಸ್ವಲ್ಪ ಸ್ವಲ್ಪ ದೂರ ಕಡೆ ಮಾಡಿಬಿಟ್ಟು ತಾನೇ ಎತ್ತೋಗ್ಬೇಕು. ಅದೇ ಮಾರಿ ಒಂದು ಆನೆ ಮರಿ ಸಾಕಕ್ಕೆ ಸರ್ವಸಾಧಾರಣ ಸಾಕು ಸಾಕಕ್ಕಾಗಲ್ಲ. ದೇವ್ರ ದೇವ್ರ ಪುಣ್ಯ ಸಹಾಯ ಬೇಕು, ನಮ್ಮ ಸಹಾಯ ಬೇಕು, ಎಲ್ಲರ ಸಹಾಯ ನಮ್ಗೆ ಬೇಕು. ಹಾಗತಿ ಆನೆ ಮರಿ ಎಲ್ಲ ಸಾಕಕ್ಕಾಯ್ತದ. ಅದೇ ಮಾರಿ ಆನೆ ಮರಿ ಅಂದರೆ ನಮ್ಗೆ ಸುಮ್ಮನೆ ಯಾರಿಗೂ ಯಾರಿಗೂ ಸಾಕಕ್ಕೆ ಬರಲ್ಲ. ಎಷ್ಟು ಆನೆ ಮರಿ ಬಂದುತ್ತೆ, ಎಷ್ಟು ಎಲ್ಲ ಎಲ್ಲ ಇದಾಗ್ಬಿಡ್ತು. ನಾವೇ ಎರಡು ಆನೆ ಮರಿ ದೇವ್ರಿಗೆಲ್ಲ ಕಾಣಿಕೆ ಒಪ್ಪಿ ನಮ್ಮ ಆನೆ ಮರಿ ಸಾಕಿದ್ವು. ಇದೇ ಮಾರಿ ಒಂದು ಹುಡುಗಿದ ಡಾಕ್ಯುಮೆಂಟ್ ಎತ್ತಿದ್ದ. ಇದೇ ಮಾರಿ ಇದು ಒಳ್ಳೆ ಒಳ್ಳೆ ಹೆಸರು ಬಂತು ನಮಗೆ. ಎಲ್ಲ ಊರೇ ನಮಗೆ ಪಾರರ್ಸ ಮಾರಿ ಬಂತು. ಆನೆ ಹೆಸರು ಹೆಸರು ಮಾತ್ರ ನಮಗಿದೆ, ಬಾಕಿ ಇರೋದೆಲ್ಲ ಅವರು ಎಲ್ಲ ಇದು ಇವರು ಮಾಡಿಬಿಟ್ಟು ಎಲ್ಲ ಹೋದರು. ಆ ನಮಗೆಲ್ಲ ನಮಗೆಲ್ಲ ಫುಲ್ ಇದಾಗ್ಬಿಟ್ಟತೆ. ನಾನು ಹತ್ತಿ ಹತ್ತಿ ಬಿಟ್ಟು ನಾನು ನಾವು ನಮ್ಮ ಮಕ್ಳ ಥರ ಸಾಕಿ ಅವ್ರ ಹತ್ರ ಬೇರೊಬ್ಬರ ಕೈ ಕೊಡೋ ಹೊತ್ತಿಗೆ ನಾವು ನೀವಾದ್ರೆ ಸರಿ ನಾವಾದ್ರೆ ಸರಿ ನಮ್ಗೆ ಎಷ್ಟು ಕಷ್ಟ ಬರ್ತದೆ. ನಮ್ಮ ನಾವು ಕೈಯಿಂದ ಸ್ವಲ್ಪ ಫುಲ್ ಸೆಲೂನ್ ನಾವು ಮಾಡಿದ್ದೆವು. ಲ್ಯಾಕ್ಟೋಜನ್, ಗ್ಲೂಕೋಸ್, ಟಾನಿಕ್ ಎಲ್ಲ ನಮ್ಮ ಎಸ್ಬೇಕು. ಅವ್ರು ಕೊಡಲ್ಲ, ಸ್ವಲ್ಪ ಸ್ವಲ್ಪ ಟೈಮ್ ಕೊಡ್ತಾರ, ಹಿಂದೆ ಕೊಡಲ್ಲ. ಆನೆ ಮರಿಗೆ ಹುಷಾರಿಂದಲೇ ನಾವು ನಾವೇ ಹೋಗಿ ತಕೊಂಬರ್ಬೇಕು.
ಹಾಂ ನಮಸ್ಕಾರ. ಇವತ್ತು ಆ, ನಮ್ಮ ಹಾಸ್ಪಿಟಲ್ ಅಮೃತ ಹಾಸ್ಪಿಟಲ್ ನೆಲಮಂಗಲದಲ್ಲಿ ಆ, ನಮ್ಮ ಬೆಲಿಯಪ್ಪ ಬೆಲಿಯಪ್ಪನ್ ಮತ್ತು ಅವ್ರ ದಂಪತಿಯವರು ಆ, ನಮ್ಮ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿದ್ದಾರೆ. ಅವರು ನಿಮಗೆಲ್ಲ ಗೊತ್ತಿರೋ ಹಂಗೆ ಶಾರ್ಟ್ ವಿಡಿಯೋ, ಡಾಕ್ಯುಮೆಂಟ್ರಿ ವಿಡಿಯೋ ಮಾಡಿಬಿಟ್ಟು, ಎಲಿಫೆಂಟ್ ವಿಸ್ಪರ್ಸ್ ಅನ್ನೋ ಒಂದು ಶಾರ್ಟ್ ವಿಡಿಯೋ ಮಾಡಿಬಿಟ್ಟು ಅವರಿಗೆ ಈ ವರ್ಷ ಆಸ್ಕರ್ ಆ, ಪ್ರಶಸ್ತಿ ಪ್ರದಾನ ಆಗಿರೋಂಥದ್ದು. ಇವರು ನಾವು ಆ, ನಮ್ಮ ಹಾಸ್ಪಿಟ್ಲು ಲಾಸ್ಟ್ ಒಂದು ಎಂಟರಿಂದ ಹತ್ತು ತಿಂಗಳ ಆಯಿತು ಸ್ಟಾರ್ಟ್ ಆಗಿಬಿಟ್ಟು. ನಾವು ಕೊಡ್ತಿರೋ ಹಳ್ಳಿ ಜನಗಳಿಗೆ ಸರ್ವಿಸ್ ಕೊಡ್ತಿರೋದೆಲ್ಲ ನೋಡ್ಬಿಟ್ಟು ಒಳ್ಳೆ ರೆಸ್ಪಾನ್ಸ್ ಇರೋದ್ರಿಂದ ಅವ್ರು ನಮ್ಮ ಹಾಸ್ಪಿಟಲ್ನ ನಮ್ಮ ಸ್ನೇಹ ಬಾಂಧವ್ಯದಿಂದ ಬಂದ್ಬಿಟ್ಟು ಹಾಸ್ಪಿಟಲ್ ನೋಡಿಕೊಂಡು ವಿಸಿಟ್ ಮಾಡಿ ಒಂದು ಅವರು ಒಂದು ಹೆಲ್ತ್ ಚೆಕಪ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಒಂದು ವಿಸಿಟ್ ಮಾಡಲಿಕ್ಕೆ ಅಂತ ಬಂದಿದ್ರು. ಸೊ ನಾವೆಲ್ಲ ಅವರಿಗೆ ಜನರಲ್ ಹೆಲ್ತ್ ಚೆಕಪ್ ಮಾಡಿಬಿಟ್ಟು ಒಂದು ಹಾಸ್ಪಿಟಲೆಲ್ಲ ತೋರಿಸಿದ್ವಿ. ತೋರಿಸ್ಬಿಟ್ಟು ಅವರು ತುಂಬ ಸಂತೋಷಪಟ್ಟರು. ಮತ್ತು ಇನ್ನೊಂದು ಇಲ್ಲಿ ನಮ್ಮ ಹೈ ಎಂಡ್ ಟೆಕ್ನಾಲಜಿ ಎಲ್ಲ ನೋಡ್ಬಿಟ್ಟು ಮತ್ತು ಕ್ಲೀನಿಂಗ್ನೆಸ್ಸು ಮತ್ತು ಕ್ವಾಲಿಟಿ ಎಲ್ಲ ನೋಡ್ಬಿಟ್ಟು ತುಂಬ ಖುಷಿ ಪಟ್ಟಿದ್ದಾರೆ. ಮತ್ತು ಇನ್ನೊಂದು, ನಾವು ನಮ್ಮ ಹಾಸ್ಪಿಟಲ್ದು ಒಂದು ಆ, ಮೂಲ ಉದ್ದೇಶ ಆ, ಏನು ಅಂದರೆ, ಇಲ್ಲಿ ನಾವೆಲ್ಲ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ಸು ಮತ್ತು ಇಲ್ಲಿ ಇಲ್ಲಿ ಈ ಭಾಗದ ಜನಗಳು, ನೆಲಮಂಗಲದಲ್ಲಾಗಿರ್ಬೋದು, ಸುತ್ತಮುತ್ತ ಕುಣಿಗಲ್ಲು, ಸುತ್ತಮುತ್ತ ಹಳ್ಳಿ ಜನಗಳು, ದಾಬಸ್ಪೇಟು, ಆ, ಎಲ್ಲ ಜನಗಳು ಏನೇ ಟ್ರೀಟ್ಮೆಂಟ್ ಬೇಕು, ಹೈ ಎಂಡ್ ಟ್ರೀಟ್ಮೆಂಟ್ ಬೇಕು ಅಥವಾ ಎಮರ್ಜೆನ್ಸಿ ಟ್ರೀಟ್ಮೆಂಟು, ಟ್ರಾಮಾ ಟ್ರೀಟ್ಮೆಂಟ್ ಏನೇ ಬೇಕಂದರೂ ಇಲ್ಲ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ತುಮಕೂರಿಗೆ ಹೋಗ್ಬೇಕಾಗಿತ್ತು. ಬಟ್ ಅದನ್ನು ನಾವು ಆ, ಇದೇ ಭಾಗದಲ್ಲಿ ಹಳ್ಳಿ ಜನಗಳಿಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸೂಪರ್ ಸ್ಪೆಷಾಲಿಟಿ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಡಾಕ್ಟರ್ಸ್ ಎಲ್ಲ ಸೇರಿಬಿಟ್ಟು ಒಂದು ಕಟ್ಟಿರುವಂಥ ಹಾಸ್ಪಿಟಲ್ಲು ಮತ್ತು ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಆ, ಯಾವುದೆಲ್ಲ ನೆಲಮಂಗಲದಲ್ಲಿ ಅಥವಾ ಬೆಂಗಳೂರಲ್ಲಿ ಯಾವುದೆಲ್ಲ ಫೆಸಿಲಿಟಿ ಸಿಗುತ್ತೆ, ಅದನ್ನು ನಾವು ನೆಲಮಂಗಲದಲ್ಲೇ ಕೊಡಬೇಕು ಅಂತ ಅಂದ್ಬಿಟ್ಟು ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಅಂದರೆ ಕಿಡ್ನಿ ತೊಂದರೆ ಆಗಿರ್ಬೋದು, ಡಯಾಲಿಸಿಸ್ಗೆ ಮತ್ತು ಯೂರಾಲಜಿ ಸರ್ವಿಸಸ್ ಆಗಿರ್ಬೋದು, ಮತ್ತು ಕ್ಯಾನ್ಸರ್ ಟ್ರೀಟ್ಮೆಂಟ್ ಫೆಸಿಲಿಟಿ, ಆಮೇಲೆ ಎಲ್ಲ I C you facility ಆಗಿರ್ಬೋದು, ಮತ್ತು ಟ್ರಾಮಾ ಸರ್ಜರೀಸು, ಆರ್ಥೋಪೆಡಿಕ್ಕು, ಮತ್ತು ಮದರ್ ಆ್ಯಂಡ್ ಚೈಲ್ಡು, ಮತ್ತು ಅದು ಆ, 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 ಮ್, ಮತ್ತು ultrasound facility, radiology facility, so ಎಲ್ಲ ಹೈ ಎಂಡ್ ಫೆಸಿಲಿಟಿ ಮತ್ತು delivery facility, neonatology facility, so ಎಲ್ಲ ಫೆಸಿಲಿಟಿನ ನಾವು ಬೆಂಗಳೂರಲ್ಲಿ ಏನು ಸಿಗುತ್ತೆ ಅದನ್ನು ಅಫೋರ್ಡಬಲ್ ಪ್ರೈಸಲ್ಲಿ ಹಳ್ಳಿ ಜನಗಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅದು ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ. ಆ, ಅದೇ ರೀತಿ ಆ ಸರ್ವಿಸ್ನ ನೋಡಲಿಕ್ಕೆ, ಹಾಸ್ಪಿಟ್ಲಿಗೆ ನೋಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಹಾಸ್ಪಿಟ್ಲಿಗೆ ಇವರು ಬೆಳ್ಳಿಯಪ್ಪ ದಂಪತಿಗಳು ಬಂದಿದ್ದಾರೆ. ನೋಡ್ಬಿಟ್ಟು ತುಂಬ ಖುಷಿ ಪಟ್ಟಿದ್ದಾರೆ. ಸೊ ಅದು ಅವ್ರದ್ದು ರೆಸ್ಪಾನ್ಸ್ ಏನಂತ ಅಂದ್ಬಿಟ್ಟು ಇದು ಮಾಡಿದೆ. Thank you so much.